ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ನಲವತ್ತೈದು ದಿನದ ಕುಂಬಳ ಬಳ್ಳಿ. ಇದಕ್ಕೆ ನಾವು ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಬಳಸಿಲ್ಲ, ಕೇವಲ ಕೊಟ್ಟಿಗೆ ಗೊಬ್ಬರ ಮತ್ತು ಹಸುವಿನ ಗಂಜಲ ಮಾತ್ರ ಯೂಸ್ ಮಾಡಿರೋದು. ನೋಡಿ, ಇಷ್ಟೊಂದು ಶೀತ ಇದೆ, ಈ ಶೀತದಲ್ಲೂ ಕೂಡ ಬಳ್ಳಿಗೆ ಯಾವುದೇ ರೀತಿ ರೋಗ ಬಂದಿಲ್ಲ. ಈಗ ಗ್ರೋತ್ ನೋಡಿ ಯಾವ ಥರ ಬರ್ತಾ ಇದೆ. ನೋಡಿ, ಬೇರುಗಳು ನೋಡಿ ಯಾವ ಥರ ಬಂದಿದೆ ಮಣ್ಣೊಳಗಡೆ. ನೋಡಿ, ಇನ್ನೇನೋ ಇನ್ನು ನಾಲ್ಕರಿಂದ ಐದು ದಿನದೊಳಗಡೆ ಹೂವು ಆಗುತ್ತೆ. ನೋಡಿ, ಹೂವು ಯಾವ ಥರ ಬಂದಿದೆ ನೋಡಿ, ಯಾವ ಥರ ಗ್ರೋತ್ ಇದೆ ನೋಡಿ. ಇದು ಕೇವಲ ತೊಂಬತ್ತು ದಿನದ ಬೆಳೆ, ತೊಂಬತ್ತು ದಿನಕ್ಕೆ ಎಲ್ಲ ಕಟಾವೆಲ್ಲ ಮುಗ್ದೋಗ್ಬಿಡುತ್ತೆ. ಇನ್ನೇನು ಇನ್ನೊಂದು ನಲ್ವತ್ತೈದು ದಿನಕ್ಕೆ ಇದನ್ನು ಹಾರ್ವೆಸ್ಟ್ ಮಾಡೋಕ್ಕೆ ರೆಡಿ ಇರುತ್ತೆ. ಇದರಲ್ಲಿ ಕಳೆ ತುಂಬ ಆಗಿತ್ತು, ಬಟ್ ಆ ಕಳೆ ಕೂಡ ಇದರಲ್ಲಿ ಬೆಳೆಯೋಕ್ಕಾಗ್ತಾ ಇಲ್ಲ. ನೋಡಿ ಯಾವ ಥರ ಆಗಿದೆ, ಅಷ್ಟು ಹೊಲದ ತುಂಬ ಬೇರಾಗ್ಬಿಟ್ಟು ಕಳೆನ ಬೆಳಿ ಬಿಡ್ದಂಗೆ ಕಳೆ ಸಿಗೋ ಅಂಶಗಳನ್ನೆಲ್ಲ ಇದು ಎಳ್ಕೊಂಡು ಬೆಳೀತಾ ಇದೆ. ನೋಡಿ ಯಾವ ಥರ ಬಂದಿದೆ ಗ್ರೋತು. ಏನೇ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಏನೂ ಬಳಸಿಲ್ಲ ನಾವು ಇದಕ್ಕೆ. ಔಷಧಿ ಕೂಡ ಯಾವುದೇ ರೀತಿ ಔಷಧಿ ಕೂಡ ಹೊಡೆದಿಲ್ಲ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.